ಎಷ್ಟನೇ ವರ್ಷದ ಹುಟ್ಟುಹಬ್ಬ ನಿಮ್ದು?
43ನೇ ವರ್ಷದ್ದು. ಹಾಯ್.
ಹಿತೈಷಿಗಳಿಗೆಲ್ಲ ಒಂದು ಹುಟ್ಟುಹಬ್ಬದ ಶುಭಾಶಯ.
ಹಾಂ, ಹಂಗೆ ಹೇಳಲ್ಲ. ಅಲ್ಲ, ಈಗ ನಮ್ಮನೆ ಗೃಹ ಪ್ರವೇಶಕ್ಕೆ ಬಂದು ಹಾರೈಸಿದ ಎಲ್ಲ ಸ್ನೇಹಿತರಿಗೆ, ಕುಟುಂಬ ವರ್ಗದವರಿಗೆ ತುಂಬ ಧನ್ಯವಾದಗಳು. ಹಾಂ.
ಡಾಕ್ಟರ್ ಶಿವಲಿಂಗೇಗೌಡರು ಹಳ್ಳಿಲಿ ಬೆಳೆದು ನಾಡ ಸಂಸ್ಕೃತಿ ಬಗ್ಗೆ ಎಲ್ಲ ತಿಳ್ಕೊಂಡು ಇಲ್ಲಿ ಬೆಂಗಳೂರು ಬಂದು ಈ ಥರ ಮಟ್ಟಕ್ಕೆ ಬೆಳೀತಾರೆ ಅಂದರೆ ನಮಗೆ ಖುಷಿ ತಂದಂಥ ವಿಚಾರ. ಅವ್ರಿಗೆ ಯಾರ ಸಪೋರ್ಟು ಇಲ್ಲ, ಸ್ನೇಹಿತರು ಬಿಟ್ಟರೆ ಸಂಬಂಧಿಕರು ಯಾರೂ ಇರಲಿಲ್ಲ. ಆದರೂ ಈ ಥರ ಒಂದು ಸಣ್ಣ ಸರಳತೆಯಿಂದ ದೊಡ್ಡ ಲೆವೆಲ್ಗೆ ಬಂದವ್ರೆ ಅಂದರೆ ಭಾರಿ ನಮಗೆ ಹೆಮ್ಮೆ ಕೊಡುವಂಥ ವಿಚಾರ. ಇವತ್ತು ಗುರುಪ್ರವೇಶ ಮತ್ತು ಅವ್ರ ಹುಟ್ಟುಹಬ್ಬ ಎರಡು ಸೆಲೆಬ್ರೇಷನ್ನು ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ. ಮತ್ತು ಈ ಥರ ಈ ಬ್ಯಾಡ್ರಳ್ಳಿಲೇ ಬೆಂಗಳೂರಲ್ಲೇ ಇನ್ನು 10 ಸಂಸ್ಥೆ 10 ಸ್ಕೂಲ್ ಕಟ್ಟಲಿ, ಒಳ್ಳೆ ಥರ ಮಾಡಲಿ. ನಮ್ಮ ರಾಮನಗರಕ್ಕೆ ಬಂದು ಸ್ಕೂಲ್ ಕಟ್ಟಿದ ಮೇಲೆ ಮನೆ ಕಟ್ಟಿದ್ದಾರೆ, ನಮಗೆ ಖುಷಿ. ರಾಮನಗರದಲ್ಲಿ ಬಂದು ಸಹನಾ ಸ್ಕೂಲು ಇಂಟರ್ನ್ಯಾಷನಲ್ ಅಲ್ಲಿ ಓಪನ್ ಮಾಡಿದ್ಮೇಲೆ ನಮ್ಮ ಮನೆ ಕಟ್ಟೋಕ್ಕೆ ಅದೃಷ್ಟ ಕೂಡಿದೆ, ನಮಗೆ ಖುಷಿ ಆಗುತ್ತೆ. ನಾವು ಅವರೆಲ್ಲ ಕ್ಲಾಸ್ಮೇಟು, ಜನತಾ ರೂರಲ್ ಹೈಸ್ಕೂಲಲ್ಲಿ ಒಟ್ಟಿಗೆ ಬೆಳೆದಿದ್ದು, ಒಟ್ಟಿಗೆ ಓದಿದ್ವಿ. ಇವತ್ತು ನಾವು ಹುಡಿಕೊಂಡು ಬಂದಿದ್ದೀವಿ ಶಿವಲಿಂಗೇಗೌಡ್ರನ್ನಂತ ಹುಡುಕ್ಬೇಕು ನಾವು. ಆ ಥರ ಒಂದು ಹೆಸರು ಮಾಡಿದ್ದಾರೆ, ನಮಗೆ ತುಂಬ ಖುಷಿ ಕೊಡುವಂಥ ವಿಚಾರ.
ಹಾಯ್.
ಹ್ಯಾಪಿ ಬರ್ತ್ಡೇ ಶಿವಲಿಂಗೇಗೌಡ್ರೆ.
ಇನ್ನು ಫೋಟೋ ಅದೇ.
ಫೋಟೋ ತೆಗಿಯೋಣ ಇಲ್ಲಿ.
ಹಾ, ಅವ್ರು ಭಾಳ ಇವ್ರಿಗೆ ನೀವು ನೋಡು.
ಹಾಗೆ.
ನಾವು ಶಿವಲಿಂಗೇಗೌಡರ ಸ್ನೇಹಿತರು. ಶಿವಲಿಂಗೇಗೌಡರು ನಾವೆಲ್ಲ ಚಿಕ್ಕಂದಿನಿಂದ ಬೆಳೆದಂಥ ಸ್ನೇಹಿತ. ನಾವು ಜೊತೇಲಿ ಬೆಳೆದ್ರೂ ಸಹ ಅವ್ರ ಮಟ್ಟಿಗೆ ಬೆಳಿಲ್ಲ ಅಂತಂದ್ರೆ ಅವ್ರ ಗೃಹ ಪ್ರವೇಶದಲ್ಲಿ ಇಂಥ ಅದ್ಧೂರಿಯಾಗಿ ಮನೆ ಕಟ್ಟಿಸಿರೋದು ನೋಡೋಕ್ಕೆ ಒಂದು ಥರ ಖುಷಿ ಆಗುತ್ತೆ. ಹಾಗಾಗಿ ಗೃಹ ಪ್ರವೇಶಕ್ಕೆ ಬಂದು ಫ್ಯಾಮಿಲಿ ಸಮೇತವಾಗಿ ಇದು ನನ್ನ ಫ್ಯಾಮಿಲಿ ಅಂದ್ಕೊಂಡು ತಿಳ್ಕೊಂಡು ಅವ್ರ ಜೊತೇಲಿ ಬೆರೆತು ಗೃಹ ಪ್ರವೇಶಕ್ಕೆ ನಾವು ಒಂದು ಆಶೀರ್ವಾದದಂಥ ವಿಚಾರಗಳನ್ನ ಮಾಡ್ತಾಯಿದ್ದೀವಿ. ಇವರು ಇನ್ನು ಮುಂದಕ್ಕೆ ಇದೇ ಬೆಳವಣಿಗೆಯಲ್ಲಿ ಬೆಳೀಲಿ, ಇನ್ನೂ ಅದ್ಧೂರಿಯಾಗಿ ಇನ್ನೂ ಇಂಥ ಮನೆಗಳು ಕಟ್ಟಲಿ ಮತ್ತು ಇನ್ನು ನೂರಾರು ಮಕ್ಕಳುಗಳಿಗೆ ಒಂದು ವಿದ್ಯಾಭ್ಯಾಸದ ಮಾಡೋಂಥ ಒಂದು ವಿದ್ಯಾಸಂಸ್ಥೆ ಕಟ್ಟಿದ್ದಾರೆ. ಅಂಥ ಸಂಸ್ಥೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸಲಿ, ನನ್ನ ಸ್ನೇಹಿತ ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅಂತ ನಾನು ಆಶಿಸ್ತೀನಿ.